ದೆಹಲಿ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರು ದೆಹಲಿಯ ನೂರ ಹನ್ನೊಂದು ಹಳ್ಳಿಗಳಿಗೆ ಪೈಪ್ಡ್ ನ್ಯಾಚುರಲ್ ಗ್ಯಾಸ್ ಪಿಎನ್ಜಿ ಸರಬರಾಜನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
बजती रहे, तालियां बजती रहे लगातार। दिल्ली के अलग अलग हिस्सों में, दिल्ली के अलग अलग घड़ोली गांव से आप हैं और अपना कनेक्शन ले रहे हैं।
ताली बजाने से स्वास्थ्य। इसके बाद तैयार रहें मसूदपुर गांव से।
नाम पट्टिका का अनावरण।
ಬಳಿಕ ವಿನಯ್ ಕುಮಾರ್ ಸಕ್ಸೇನಾ, ಪಿಎನ್ಜಿ ಪೂರೈಕೆ ಕೇವಲ ತಾಂತ್ರಿಕ ಯೋಜನೆಯಲ್ಲ, ಬದಲಾಗಿ ಸ್ವಚ್ಛ ಮತ್ತು ಉಜ್ವಲ ಭವಿಷ್ಯಕ್ಕಾಗಿ ಭದ್ರ ಬುನಾದಿಯಾಗಿದೆ ಎಂದು ಹೇಳಿದರು. ಗ್ರಾಮೀಣ ಪ್ರದೇಶಗಳನ್ನು ಶುದ್ಧ, ಸುರಕ್ಷಿತ ಮತ್ತು ಕೈಗೆಟಕುವ ಇಂಧನದೊಂದಿಗೆ ಸಂಪರ್ಕಿಸುವುದಲ್ಲದೆ ದೆಹಲಿಯನ್ನು ಪರಿಸರ ಸ್ನೇಹಿ ಮತ್ತು ಸುಸ್ಥಿರ ರಾಜಧಾನಿಯನ್ನಾಗಿ ಮಾಡುವತ್ತ ಮಹತ್ವದ ಹೆಜ್ಜೆಯನ್ನು ಗುರುತಿಸುತ್ತದೆ. ಮೂಲಸೌಕರ್ಯದೊಂದಿಗೆ ಗ್ರಾಮಗಳನ್ನು ಸಜ್ಜುಗೊಳಿಸುವ ಮತ್ತು ಸಮಗ್ರ ಅಭಿವೃದ್ಧಿಯನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಲಿದೆ ಎಂದರು.
करेंगे और उसके साथ साथ जहां पर वो काम कंप्लीट हो गए हैं उनको एक साथ उद्घाटन भी करेंगे।
सभी सांसदगण
ಮುಖ್ಯಮಂತ್ರಿ ರೇಖಾ ಗುಪ್ತಾ, ಆರಂಭಿಕ ಹಂತದಲ್ಲಿ ನೂರ ಮೂವತ್ತು ಹಳ್ಳಿಗಳಿಗೆ ಪೈಪ್ಲೈನ್ ಸಂಪರ್ಕವನ್ನು ಒದಗಿಸಲಾಗಿದೆ. ಪ್ರಸ್ತುತ ಎರಡನೇ ಹಂತದಲ್ಲಿ ನೂರ ಹನ್ನೊಂದು ಹಳ್ಳಿಗಳನ್ನು ಸಂಪರ್ಕಿಸಲಾಗುತ್ತಿದೆ ಎಂದು ಹೇಳಿದರು. ನೂರ ಹದಿನಾರು ಹಳ್ಳಿಗಳು ಬಾಕಿ ಉಳಿದಿದ್ದು, ಈ ವರ್ಷದ ಅಂತ್ಯದ ವೇಳೆಗೆ ಅವುಗಳಿಗೂ ಪೈಪ್ಲೈನ್ ಸಂಪರ್ಕವನ್ನು ನೀಡಲಾಗುವುದು ಎಂಬ ಭರವಸೆ ನೀಡಿದರು.
उनको दूर किया। दिल की गहराई से आप सबको, क्षेत्र की जनता को बहुत बहुत बधाई।